ರಾಜಕಾರಣಿಗಳ ಹಿಂದೆ ಕೂಡ ಗುಂಡಾ ಟೀಮ್ ಇದೆ.
ಪ್ರವೃತ್ತಿ ಇದ್ದಂತವ್ರು ಇದ್ದಾರೆ ಸರ್,
ಖಂಡಿತ ಇದ್ದಾರೆ ಸರ್, ಖಂಡಿತ ಇದ್ದಾರೆ. ಅಂತವರೇ ನಮಗೆ ಧಮಕಿ ಕೊಡೋದು.
ಅಂತವ್ರಿಗೆ ಅಧಿಕಾರ ಇದೆ ಸರ್.
ಹ, ಅಲ್ಲ ಅಲ್ರಿ, ರಕ್ಷಣೆ ಮಾಡಕ್ ಇಲ್ಲಿ ಇಲ್ಲಿ ಇರ್ಬೇಕಾದ್ರೆ ಈಗ ಅವ್ರೇನು ನೋಡಿ, ಪೊಲೀಸ್ ಪಾಪ ಅವ್ರ ನೌಕರಿ ಅವ್ರದ್ದು.
ಸರ್, ಇದ್ರ ಬಗ್ಗೆ ತಾವು ಬಿಜೆಪಿ ಒಬ್ಬ ಕಾರ್ಯಕರ್ತರಾಗಿ ನಾವು ತಾವು ಪಕ್ಷಕ್ಕೆ ಒಂದು ಮನವಿಯನ್ನು ಸಲ್ಲಿಸಬಹುದಲ್ಲ ಸರ್, ಇಂಥ ಒಂದು ಪ್ರವೃತ್ತಿ ಇದ್ದಂತವ್ರಿಗೆ ಯಾವ್ದು ಕೂಡ ಪೋಸ್ಟ್ ಗಳನ್ನು ಕೊಡಬೇಡಿ, ಇಂಥವ್ರಿಗೆ ಪಕ್ಷದಿಂದ ಹೊರಗೆ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರು
ನಾಯಕರೇ ಸರಿ ಇಲ್ಲ ನಮ್ಮ ನಮ್ಮ ರಾಜ್ಯದಲ್ಲಿ. ನಮ್ಮ ಕರ್ನಾಟಕದ ಬಗ್ಗೆ ರಾಜ್ಯ ಬಿಜೆಪಿ ನಾಯಕರು ಬೇಜ ಜವಾಬ್ದಾರಿ ಇಲ್ಲ ಅವ್ರಿಗೆ, ಅವ್ರಿಗೆ ಜವಾಬ್ದಾರಿ ಇಲ್ಲ.
ರಾಜ್ಯ ನಾಯಕರು, ಹಾ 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 ಹಾ
ಇವರು ಅವರು ಆರಿಸಿ ಬರೋದಕ್ಕೆ ನರೇಂದ್ರ ಮೋದಿ ಅವರ ಹೆಸರು ಬೇಕು, ಆಮೇಲೆ ಕಾರ್ಯಕರ್ತರ ಶ್ರಮ ಬೇಕು. ಆರಿಸಿ ಬಂದ ತಕ್ಷಣ ಕಾಮಾಪೂರ್ತಿ ಮಾಮ ಅಂತಾರಲ್ಲ, ಆ ತರ ನಮ್ಮ ರಾಜ್ಯದ ನಾಯಕರ ಕಾಮಾಪೂರ್ತಿ ಮಾಮ ಇದ್ದಾರೆ.
ಹಾ ಹಾ
ನನಗೆ ನಿಜವಾಗ್ಲೂ ನಾಚಿಕೆ ಬರ್ತದೆ ಒಬ್ಬ
ವಾಹನಗಳನ್ನು ತಡೆದು ತಪಾಸಣೆ ಮಾಡಿ ಅಂತ ಪರ್ಮಿಷನ್ ಕೊಟ್ಟವರು ರಾಜಕಾರಣಿಗಳು.
ಹೌದು,
ಆ ರಾಜ ಅಲ್ಲಿ ಒಂದು ದುರಂತ ಆದಾಗ ಸಸ್ಪೆಂಡ್ ಆದವರು ಪೊಲೀಸರು, ಮತ್ತೆ ಅಲ್ಲಿ ರಾಜಕಾರಣಿಗಳು ಯಾರು ಸಸ್ಪೆಂಡ್ ಆಗ್ಲಿಲ್ಲ. ಮೊನ್ನೆ ಇದೇ ಒಂದು ಎಲ್ಲೋ ಒಂದ್ ಕಡೆ ಸರ್ ಪೊಲೀಸರ ಆತ್ಮಸ್ಥೈರ್ಯ ಕುಗ್ತಾ ಇದೆ ರಾಜ್ಯದಲ್ಲಿ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ
ಪದೇ ಪದೇ ಪೊಲೀಸರ ಮೇಲೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿಯಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ.
ಖಂಡಿ ಖಂಡಿತ ಖಂಡಿತ. ಇದರ ಬಗ್ಗೆ
ಇದು ಮುಂದಿನ ದಿನದಲ್ಲಿ ಮತ್ತೆ ಯಾವ ಮಟ್ಟಕ್ಕೆ ಹೋಗ್ಬೋದು?
ಹಾ ಇದಕ್ಕೊಂದು ನಾನು
ಇದರಲ್ಲಿ ಸಂಭ್ರಮಾಚರಣೆಯಲ್ಲಿ ಒಂದು ದುರಂತ ಘಟನೆ ಆಯ್ತು. ಹನ್ನೊಂದು ಯುವಕರು, ಅಮಾಯಕ ಯುವಕರು, ಅದು ವಿದ್ಯಾವಂತರು, ಸುಶಿಕ್ಷಿತರು, ಅವರೆಲ್ಲ ತೀರ್ಕೊಂಡ್ರು. ಅದ್ರ ಬಗ್ಗೆ ಒಂದು ದೊಡ್ಡ ಹೋರಾಟ ಮಾಡುವಲ್ಲಿ ವಿಜಯೇಂದ್ರ ಎಲ್ಲೋ ಅನುಭವದ ಕೊರತೆ ಅಥವಾ ಯತ್ನಾಳ್ ಅಂತ ಹಿರಿಯ ರಾಜಕಾರಣಿಗಳ ಕೊರತೆ ಬಿಜೆಪಿ ಪಕ್ಷಕ್ಕೆ ಕಾಡ್ತಾ ಇದೆ ಅನ್ನುವಂತ ಪ್ರಶ್ನೆ ಕೂಡ ಎದ್ದಿದೆ. ಇದ್ರ ಬಗ್ಗೆ ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ್ ಬಸವ. ವೀಕ್ಷಕರೇ, ಇವತ್ತು ಒಂದು ಹೊಸ ಟಾಪಿಕ್ ನೊಂದಿಗೆ ಮತ್ತೊಬ್ಬ ಅತಿಥಿಯೊಂದಿಗೆ ಇವತ್ತಿನ ಈ ಸಂದರ್ಶನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಬನ್ನಿ, ಹಾಗಾದ್ರೆ ಆ ಅತಿಥಿ ಯಾರು ಅಂತ ಹೇಳ್ತೇವೆ. ನರೇಂದ್ರ ಮೋದಿ ಅಭಿಮಾನಿ ಬಳಗದ ಹೆಸರಾಂತರಾದಂತ ಅಪ್ಪಣ್ಣ ಶೆಟ್ಟರ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ಬನ್ನಿ, ಅವರೊಂದಿಗೆ ಚರ್ಚೆ ಮಾಡೋಣ. ಚರ್ಚೆಗೆ ಸರ್ ತಮಗೆ ಸ್ವಾಗತವನ್ನು ಹೇಳ್ತೇನೆ ಸರ್.
ನಮಸ್ಕಾರ ಸರ್. ಹ್ಮ್
ಸರ್, ತಾವು ನರೇಂದ್ರ ಮೋದಿ ಅಭಿಮಾನಿ ಬಳಗದಿಂದ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀರಾ, ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಈ ಒಂದು ನರೇಂದ್ರ ಮೋದಿ ಅಭಿಮಾನಿ ಬಳಗ ಕಟ್ಟಬೇಕಂತೇಳಿ ತಮಗೆ ಅನ್ಸಿದ್ದು ಯಾಕೆ ಅಂತ ಹೇಳಿ ಸರ್?
ಸರ್, ಇವತ್ತು ನಮ್ಮ ದೇಶದಲ್ಲಿ ನಿಜವಾದ ಪ್ರಧಾನಮಂತ್ರಿಗಳೇ ನನ್ನ ದೃಷ್ಟಿಯಲ್ಲಿ ಮೂರೇ ಮೂರು ಜನ. ಒಬ್ಬರು ಕಾಂಗ್ರೆಸ್ಸಿನ ಶ್ರೇಷ್ಠ ಪ್ರಧಾನಮಂತ್ರಿ ಇದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅವ್ರನ್ನ ಬಿಟ್ಟರೆ ನಮ್ಮ ಅಜಾತ ಶತ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದು ತದನಂತರ ಬಂದವರು ನಮ್ಮ ನರೇಂದ್ರ ಮೋದಿಜಿಯವರು ವಿಶ್ವಗುರು ಅಂತ ಹೆಸರು ಪಡ್ಕೊಂಡಿದ್ದಾರೆ. ಅವರ ಒಂದು ಕಾರ್ಯದಕ್ಷತೆ, ಒಂದು ಜನರ ಒಂದು ಕಾಳಜಿ, ದೇಶದ ಬಗ್ಗೆ ಒಂದು ಸ್ವಾಭಿಮಾನ, ಹೀಗಾಗಿ ನನಗೆ ಅವ್ರ ಬಗ್ಗೆ ತುಂಬಾ ಒಲವಿರೋದ್ರಿಂದ ನರೇಂದ್ರ ಮೋದಿಜಿ ಅಭಿಮಾನಿ ಬಳಗ ಅಂತೇಳಿ ನಾನು ಅನೇಕ ನಮ್ಮ ಸ್ನೇಹಿತರನ್ನ ಕರ್ಕೊಂಡು ಮಾಡ್ಕೊಂಡಿದ್ದೀನಿ.
ಸರ್, ಎಷ್ಟು ವರ್ಷ ಆಯ್ತು ಸರ್ ಇವಾಗ ನರೇಂದ್ರ ಮೋದಿ ಅಭಿಮಾನಿ ಬಳಗ ತಾವು ಕಟ್ಕೊಂಡು?
ಸುಮಾರು ಹತ್ತು ವರ್ಷ ಆಯ್ತು ಸರ್.
ಹತ್ತು ವರ್ಷದಿಂದ.
ನರೇಂದ್ರ ಮೋದಿ ಅವರು ಬಂದು ಒಂದು ವರ್ಷಕ್ಕೆ ನಮ್ಮ ತಲೆಯಲ್ಲಿ ಒಂದೇನು ಬಂತು ಒಂದು.
ಸರ್, ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ತಾವು ಅಭಿಮಾನಿ ಬಳಗ ಕಟ್ಕೊಂಡಿದ್ರು ಅಥವಾ ಮೊದಲಿದ್ರು ತಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಅಭಿಮಾನಿ ಆಗಿದ್ದರು?
ನಾವು ನರೇಂದ್ರ ಮೋದಿಜಿ ಅವರ ಪ್ರಧಾನಮಂತ್ರಿ ಅವ್ರ ಅವ್ರ ಅಭಿಮಾನಿಯಾಗಿ ಸುಮಾರು ಒಂದು ಮೂವತ್ತು ವರ್ಷ. ಯಾಕಂದ್ರೆ ಒಂದ್ಸಲ ನಾವು ಹುಬ್ಬಳ್ಳಿಗೆ ಬಂದಾಗ ಅವರು ಅವ್ರು ಇನ್ನೂ ಏನೋ ಮುಖ್ಯಮಂತ್ರಿ ಕೂಡ ಇರಲಿಲ್ಲ. ಆ ಸಮಯದಲ್ಲಿ ನಾವು ಅವ್ರನ್ನ ಅವ್ರ ಒಂದು ಮಾತಿನ ಒಂದು ಶೈಲಿಗೆ ಮನಸೋತು ನಾವು ಅವ್ರನ್ನ ಮೆಚ್ಕೊಂಡು ಅವರ ಅಭಿಮಾನಿಯಾಗಿದ್ವಿ. ಜನರ ಬಗ್ಗೆ ಅವರು ಒಂದೇ ಒಂದು ಮಾತು ಹೇಳೋದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಅಂದ್ರೆ ಯಾವುದೇ ಒಂದು ಯಾವುದೇ ಜಾತಿ ಧರ್ಮದ ಬಗ್ಗೆ ಭೇದ ಭಾವ ಮಾಡ್ಲಾರ್ದೆ ಅವರು ಆ ಮಾತನ್ನ ಹೇಳಿದ್ದಾರೆ. ಹೀಗಾಗಿ ನಾವು ಒಂದ್ ಜೊತೆಗೆ ರಾಷ್ಟ್ರದ ಒಂದು ರಕ್ಷಣೆ ಅವರು ಮಾಡ್ತಾರಂತ ಅನ್ನೋ ಒಂದು ವಿಶ್ವಾಸ ನಮಗೆ ಬಂದ್ಬಿಡ್ತು. ಆ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಏನನ್ನೋದು ನಮಗೆ ಅರ್ಥ ಆಯ್ತು. ರಾಷ್ಟ್ರದ ರಕ್ಷಣೆ. ಇವತ್ತು ಅವರು ಪ್ರಧಾನಮಂತ್ರಿ ಆದ್ಮೇಲೆ ಇವತ್ತು ಪಾಕಿಸ್ತಾನದ ಗತಿ ಏನಾಗಿದೆ ನಿಮ್ಗೆ ಗೊತ್ತಿದೆ, ಚೀನಾದವರು ಮೂಲೆ ಗುಂಪಾಗಿದ್ದಾರೆ. ಇದಕ್ಕೆಲ್ಲ ನಮ್ಮ ನರೇಂದ್ರ ಮೋದಿಜಿಯವರೇ ಕಾರಣ ಸರ್.
ಸರ್, ಪ್ರಧಾನಮಂತ್ರಿ ಅವರು ಏನೋ ಒಂದು ಫಸ್ಟ್ ಟೈಮ್ ಲೀಡ್ ಅಲ್ಲಿ ಬಂದ್ರು, ಸೆಕೆಂಡ್ ಟೈಮ್ ಅಷ್ಟು ಬರ್ಲಿಲ್ಲ, ಇವಾಗ ಥರ್ಡ್ ಟೈಮ್ ಅಂತೂ ಬಹಳ ಕಡಿಮೆ ಬಂತು.
ಕಡಿಮೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ತಾವೊಬ್ಬ ನರೇಂದ್ರ ಮೋದಿ ಅಭಿಮಾನಿಗಾಗಿ ಏನ್ ಹೇಳ್ತೀರಾ?
ತುಂ ತುಂಬಾ ಒಳ್ಳೆ ಪ್ರಶ್ನೆ ಮಾಡಿದ್ರು ಸರ್ ನನಗೆ.
ಏನ್ ಹೇಳ್ತೀರಾ?
ಹೌದು, ನಿಜವಾಗ್ಲು. ಯಾಕಂದ್ರೆ ನಾವು ಎಲ್ಲರೂ ಎಲ್ಲಾ ಹಿಂದೂಗಳು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರು ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ ಇದೆ. ಆದ್ರೆ ನಮ್ದೇ ಹಿಂದೂಗಳು ಕೆಲವು ಬೇರೆ ಪಕ್ಷದ ಹಿಂದೆ ಹೋಗ್ತಾ ಇದ್ದಾರೆ, ಹಿಂದೆ ಹೋಗ್ತಾ ಇದಾರಲ್ಲ, ಅದರಿಂದ ನಮಗೆ ಸ್ವಲ್ಪ ಹೊಡ್ತಾ ಇದೆ. ಅದು ನಮ್ಮ ಮನಸ್ಸಿನಲ್ಲಿ ಬಹಳ ಖೇದ ಇದೆ.
ಸರ್, ಮೂಡ ಹಗರಣ ಅಂತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರಿಗೆ ನಮ್ಮ ವಿರೋಧ ಪಕ್ಷದವರು ಏನು ಮಾಡಕ್ಕಾಗಂಗಿಲ್ಲ ಅಂತ ಹೇಳಿ ನಮ್ಗೆ ಮೊದಲೇ ಗೊತ್ತಿತ್ತು. ಕಾರಣ ಏನಂದ್ರೆ, ನಮ್ಮ ರಾಜ್ಯದಲ್ಲಿ ಮೂರೂ ಪಕ್ಷದ ರಾಜ್ಯ ನಾಯಕರು ಮೂಡಾ ಹಗ ಈ ಸೈಟ್ಗಳನ್ನು ನುಂಗಿ ನೀರು ಕುಡಿದಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಇವ್ರು ಏನು ಮಾಡ್ಕೊಳಕ್ ಆಗ್ಲಿಲ್ಲ, ಇವು ಕೂಡ ಮುಂದೆ ಮಾಡಂಗಿಲ್ಲ. ನಿಜವಾಗ್ಲೂ ಸಿದ್ದರಾಮಯ್ಯನವರ ಮೇಲೆ ಮುಡಾ ಹಗರಣದ ಕೇಸನ್ನು ಹಾಕಿದವರು ನಮ್ಮ ರಾಜ್ಯ ನಾಯಕರಲ್ವೇ ಅಲ್ಲ. ಅವ್ರದ್ದು ಸ್ನೇಹಮಯಿ ಕೃಷ್ಣ ಅಂತ ಅವರ ಕಾರ್ಯಕರ್ತರು, ಸಾಮಾಜಿಕ ಕಾರ್ಯಕರ್ತರು ಅವ್ರು ಹಾಕಿದ್ದಾರೆ.
ಸಾಮಾಜಿಕ
ಅವ್ರ ಬೆಂಬಲಕ್ಕೆ ನಮ್ಮ ಬಿಜೆಪಿ ನಾಯಕರು ಯಾರು ನಿಂತಿಲ್ಲ. ಪಾಪ ಅವರೊಬ್ಬರೇ ಹೋರಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್.
ಹ್ಮ್ ಹ್ಮ್ ಅವ್ರು ಸರ್ಕಾರ ಕೊಡ್ತಾ ಇಲ್ಲ.
ಯಾರು ಕೊಟ್ಟಿಲ್ಲ ಸರ್, ಯಾರು ಕೊಟ್ಟಿಲ್ಲ. ಪಾಪ ಇಷ್ಟು ದಿವಸ ಅವನು ಜೀವಂತಿದ್ದಿದ್ದೇ ದೊಡ್ಡ ಮಾತು.
ಹೌದು.
ಯಾಕಂದ್ರೆ ಒಬ್ಬ ಮುಖ್ಯಮಂತ್ರಿ ವಿರುದ್ಧವಾಗಿ ಹೋರಾಟ ಮಾಡ್ತಾರಂತಂದ್ರೆ ಇವತ್ತು ಗೊತ್ತಲ್ಲ ರಾಜಕಾರಣದ ಹಿಂದೆ ಅಂತ ಗುಂಡಾಗಳು ಇರ್ತಾರೆ, ಏನ್ ಮಾಡಿದ್ರೆ ಏನೋ ದೇವರ ಒಂದು ಆಶೀರ್ವಾದ ಜೀವಂತವಾಗಿದ್ದಾರೆ. ಇಲ್ಲಿ ಯಾವತ್ತೂ ಅವ್ರನ್ನ ಎತ್ ಬಿಡ್ತಿದ್ ಎತ್ ಬಿಡ್ತಿದ್ರು. ಇವರೇ ಬಿಜೆಪಿ ಅವರು ಬೆಂಗಳೂರು ಮೈಸೂರು ಮೂರ್ ದಿನ ಪಾದಯಾತ್ರೆ ಮಾಡಿದ್ರಲ್ಲ, it was just like a picnic.
ಹ್ಮ್
ಜನರನ್ನ ಮಂಕ ಬೂದಿ ಏರ್ಸೋದಕ್ಕೆ, ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಜನರಿಗೆ ತೋರ್ಸೋದಕ್ಕೆ. ಅದ್ರ ಕಡೆಯಿಂದ ಏನು ಮಾಡಕ್ಕಾಗಿಲ್ಲ. ಯಾಕಂದ್ರೆ ಸ್ವತಃ ಇವರು ಬಿಜೆಪಿ ನಾಯಕರು ಕೂಡ ಸೈಟ್ಗಳನ್ನು ನುಂಗಿ ನೀರು ಕುಡಿದಾರೆ. ಇದ್ರ ಬಗ್ಗೆ ನನ್ನ ಹತ್ರ ಇದೆ.
ಸರ್, ಹಾಗಾದ್ರೆ ಮತ್ತೊಂದು ಆರ್ ಸಿ ಬಿ ವಿಚಾರದಲ್ಲಿ ಆರ್ ಸಿ ಬಿ ಎಷ್ಟೋ ಸಾಕಷ್ಟು ದಕ್ಷ ನಿಷ್ಠಾವಂತ ಪ್ರಾಮಾಣಿಕ ಪೊಲೀಸರನ್ನು ಈ ರೀತಿ ಮಾಡಿ ಅವರ ಮನೋಸ್ಥೈರ್ಯವನ್ನು ಕುಸಿಯುವಂತೆ ಮಾಡ್ತಾ ಇದ್ದಾರೆ.
ಖಂಡಿತ
ಇದು ಸರಿನಾ ಅನ್ನುವಂತ ಪ್ರಶ್ನೆ ಕೂಡ ಈಗ ಹೇಳ್ತಾ ಇದೆ. ಇದ್ರ ಬಗ್ಗೆ
ಖಂಡಿತ ಸರ್. ಮೊದಲನೇದೊಂದು ಮಾತು ಹೇಳ್ತೀನಿ, ಆರ್ ಸಿ ಬಿ ಏನ್ ಕ ಅದು ಕ್ರಿಕೆಟ್ ಎಲ್ಲರೂ ನೋಡಿದ್ವಿ, ಇಡೀ ಜಗತ್ತೇ ನೋಡ್ತು, ಇಲ್ಲಿ ಜನನೂ ನೋಡಿದ್ರು. ಆದರೆ ಕೆಲವು ನಮ್ಮ ಯುವಕರೇನಿದಾರಲ್ಲ, ಆ ಒಂದು ಕಾರ್ಯಕ್ರಮದಲ್ಲಿ ಹೋಗಿದ್ದು ಮೊದಲನೇ ತಪ್ಪು, ಮೊದಲನೇ ತಪ್ಪು. ಸಣ್ಣ ಸಣ್ಣ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದು ಎರಡಾಯ್ತು. ಇನ್ನು ಆರ್ ಸಿ ಬಿ ಏನು ಈ ಪೊಲೀಸ್
ಸರ್, ಅವ್ರು ಹೋಗಿದ್ದಾರೆ ಅನ್ನೋಕ್ಕಿಂತಲೂ ಕರೆದಿದ್ದಾರಲ್ಲ ಸರ್, ಬನ್ನಿ ಅಂತೇಳಿ ಕರೆದಿದ್ಮೇಲೆ ಹೋಗಿದ್ದಾರೆ, ಹಂಗೆ ಯಾರು ಹೋಗಿಲ್ಲಲ್ಲ
ಅದನ್ನ ಅದು ನಾನು ಹೇಳ್ತೀನಿ ನಿಮಗೆ. ಇದು ರಾಜ್ಯ ಸರ್ಕಾರ ಏನಿದೆಯಲ್ಲ, ನಮ್ಮ ಸಿದ್ದರಾಮಯ್ಯನವರು ಮತ್ತೆ ಆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಪ್ರತಿಷ್ಠೆ ಹೆಚ್ಚಿಸ್ಕೋಬೇಕು, ತಮ್ಮ ಕುಟುಂಬದವ್ರನ್ನ, ತಮ್ಮ ಮೊಮ್ಮಕ್ಕಳನ್ನ, ತಮ್ಮ ಮಕ್ಕಳನ್ನ ಅವ್ರಿಗೆ ಪರಿಚಯ ಮಾಡ್ಕೊಡ್ಬೇಕು. ಜನರ ದುಡ್ಡು, ಯಾರೋ ದುಡ್ಡು ಎಲ್ಲಮ್ಮನ ಜಾತ್ರೆ ಒಂದು ದೊಡ್ಡ ಪ್ರಮಾಣ ಕೆಲಸ ಮಾಡಿ ನಾವು ಹೆಸರು ತಗೋಬೇಕಂತ ಒಂದು ದುರ್ಬುದ್ಧಿಯಿಂದ ಮಾಡಿರುವಂತ ಕಾರ್ಯಕ್ರಮ ವಿನಃ ಇದು.
ಸರ್. ಆ ಒಂದು ವಿಚಾರದಲ್ಲಿ ಪೊಲೀಸರ ಅಮಾನತ ಐತಲ್ಲ ಸರ್, ದಯಾನಂದ ಅವ್ರದ್ದು, ಅದ್ರ ಬಗ್ಗೆ ಏನ್ ಹೇಳ್ತಾರೆ
ಹಾ ಆ ನಾವೊಂದ್ ಮಾತು ಹೇಳ್ತಾರೆ ಈ ಕಡೆ ನಮ್ಮ ಬೆಂಗಳೂರು ಮೈಸೂರು ಕಡೆ, ಕೋತಿ ಬೆಣ್ಣೆ ತಿಂದು ಮೇಕೆ ಬಾಯಿಗೆ ಒರೆಸ್ ಅಂತ ಹೇಳ್ತಾರಲ್ಲ. ಈ ಏನ್ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಆಮೇಲೆ ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಗೃಹ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಗೃಹ ಸಚಿವರು ಏನಿದ್ದಾರೆ ನಮ್ಮ ಜಿ ಪರಮೇಶ್ವರ್ ಅವರು, ಇವರು ತಾವು ಮಾಡಿರೋ ತಪ್ಪನ್ನ ಬೇರೆಯವ್ರ ಮೇಲೆ ಗುಬಿ ಕೂಡಿಸಿ ಅದನ್ನು ಅವ್ರು ಒಪ್ಕೊಳಕ್ತಾ ಇರಲ್ಲ. ಅನಾವಶ್ಯಕವಾಗಿ ದಕ್ಷ ಅಧಿಕಾರಿಗಳನ್ನ ಅಮಾನತ್ ಮಾಡಿದ್ದಾರೆ. ಇದು ಅಕ್ಷರಶಃ ಅನ್ಯಾಯ.
ಸರ್? ಒಂದ್ ಕಡೆ ಅವ್ರು ಹೇಳ್ತಾರೆ ಪೊಲೀಸರ ವೈಫಲ್ಯ ಅಂತಾರೆ.
ಪೊಲೀಸ್
ಪೊಲೀಸರ ವೈಫಲ್ಯ ಆಗಿದೆ ಅಂದ್ರೆ ಗೃಹ ಇಲಾಖೆಗೂ ವೈಫಲ್ಯ ಆಯ್ತು.
ವೈಫಲ್ಯ, ಹಾ,
ಹಾಗಾದ್ರೆ ಜಿ ಪರಮೇಶ್ವರ್ ಅವರು ಯಾಕೆ ಕೊಡಬಾರ್ದು ಸರ್ ರಾಜೀನಾಮೆ?
ಅವರೇ ಅವರೇ ರಾಜೀನಾಮೆ ಕೊಡ್ಬೇಕು. ಆದ್ರೆ ನಮ್ಮ ವಿರೋಧ ಪಕ್ಷದ ನಾಯಕರು ಅದಕ್ಕೆ ತಕ್ಕ ಹಾಗೆ ಅದನ್ನು ವಿರೋಧ ಮಾಡ್ತಾ ಇಲ್ಲ. ಜನರ ಹತ್ರ ಸುಮ್ಮನೆ ನವರಂಗಿ ಆಟ ಆಡ್ತಾ ಇದ್ದಾರೆ. ಮನಸ್ಸು ಮಾಡಿದ್ರೆ ಒಂದು ವಾರದಲ್ಲಿ ಮೂರು ಜನರನ್ನ ಇವ್ರನ್ನ.
ಎಲ್ಲೋ ಒಂದ್ ಕಡೆ ಸರ್ ಪೊಲೀಸರ ಆತ್ಮಸ್ಥೈರ್ಯ ಕುಗ್ತಾ ಇದೆ ರಾಜ್ಯದಲ್ಲಿ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ
ಪದೇ ಪದೇ ಪೊಲೀಸರ ಮೇಲೆ ಗುಡ್ಡಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿಯಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ.
ಖಂಡಿ ಖಂಡಿತ ಖಂಡಿತ. ಇದರ ಬಗ್ಗೆ
ಇದು ಮುಂದಿನ ದಿನದಲ್ಲಿ ಮತ್ತೆ ಯಾವ ಮಟ್ಟಕ್ಕೆ ಹೋಗ್ಬೋದು?
ಹಾ ಇದಕ್ಕೊಂದು ನಾನು ಉತ್ತರ ಕೊಡ್ತೀನಿ.
ಹೀಗೆ ಆದ್ರೆ ಪೊಲೀಸರು ಯಾವ ಒಂದು ಇದನ್ನ ಇಟ್ಕೊಂಡು ಕೆಲಸ ಮಾಡ್ಬೇಕು ಸರ್?
ಪೊಲೀ ಪೊಲೀಸ್ ಇಲಾಖೆಯವರು ಪೊಲೀಸ್ ಇಲಾಖೆಯವರು ನನ್ನ ಮಾತು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ. ಇದಕ್ಕೆ ಕಾರಣ ಇದೆ ಸರ್, ಪೊಲೀಸರಲ್ಲಿ ಒಂದು ವೀಕ್ನೆಸ್ ಇದೆ, ಅದು ಎಲ್ರಿಗೂ ಗೊತ್ತಿದೆ. ರಾಜಕಾರಣಿಗಳು ಭ್ರಷ್ಟರು, ಪೊಲೀಸರು ಪೊಲೀಸ್ ಇಲಾಖೆಯಲ್ಲಿ ನೈಂಟಿ ಪರ್ಸೆಂಟ್ ಲಂಚಾವತಾರ ಇದೆ.
ಹ್ಮ್ ಹ್ಮ್ ನೈಂಟಿ ಪರ್ಸೆಂಟ್ ಲಂಚ ಅವತಾರ
ಹೀಗಾಗಿ ನೈಂಟಿ ಪರ್ಸೆಂಟ್ ಇದೆ ಇದೆ ಹ ಎಷ್ಟೋ ಒಳ್ಳೊಳ್ಳೆ ಅಧಿಕಾರಿಗಳು ಕೂಡ ಹುಬ್ಬಳ್ಳಿಗೆ ಬಂದಿದ್ದಾರೆ, ಆಮೇಲೆ ಭ್ರಷ್ಟ ಅಧಿಕಾರಿಗಳು
ಸರ್. ನೈಂಟಿ ಪರ್ಸೆಂಟ್ ಅಂದ್ರೆ ನಾವು ಕೂಡ ಒಪ್ಪಲ್ಲ ಸರ್. ಯಾಕಂದ್ರೆ ಸಾಕಷ್ಟು ಜನ ಪೊಲೀಸರ ಒಂದು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೀವು ಕೂಡಿ ಮತ್ತೊಂದು ತಪ್ಪು ಒಂದು ತಿಳುವಳಿಕೆ ಕೊಡುವಂತ ಪ್ರಯತ್ನ ಬೇಡ, ಪೊಲೀಸರ ಮನೋಸ್ಥೈರ್ಯವನ್ನು ಹಾಳು ಮಾಡುವಂತದ್ದು ಬೇಡ.
ಇಲ್ಲ, ರಾಜಕಾರಣಿಗಳಿಗೆ ಪೊಲೀಸರು ಹೆದರೋದಕ್ಕೆ ಕಾರಣನೇ ಇಂಪಾರ್ಟೆಂಟ್ ಇದು. ನಾನ್ ಸರಿ ಇದ್ರೆ ಇದೆ ಸರ್,
ಲಂಚ ಅವತಾರ ಇದೆ ಸರ್, ಆದ್ರೆ ನೈಂಟಿ ಪರ್ಸೆಂಟ್ ಇದೆ ಅಂದ್ರೆ
ಸರ್, ನಾನು ಹೇಳ್ತೇನೆ ನಾನು ಹೇಳ್ತೇನೆ ನಿಮ್ಗೆ, ನಾನು ನಲವತ್ತು ವರ್ಷಗಳ ಕಾಲ ಲೈ ಲಿಕ್ಕರ್ ಟ್ರೇಡ್ ಅಲ್ಲಿ ಕೆಲಸ ಮಾಡಿದ್ರಿಂದ ಪೊಲೀಸ್ ಇಲಾಖೆ, ಸೇಲ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್, ಕಂದಾಯ ಇಲಾಖೆ, ಆಮೇಲೆ ಸಾರಿಗೆ ಇಲಾಖೆ ಬಗ್ಗೆ
ಈ ನೈಂಟಿ ಪರ್ಸೆಂಟ್ ಲಂಚ ಸರ್ ಯಾರ ಆದೇಶದ ಮೇಲೆ ನಡೀತಾ ಇದೆ ಅದನ್ನ ಹೇಳಿ ಸರ್.
ಸ್ವತಃ ಸ್ವತಃ ಹೆಡ್ ಮಾಸ್ಟರ್ನ ತಪ್ಪು ಮಾಡ್ತಿರ್ಬೇಕಾದ್ರೆ ಮಾಸ್ತರ್ ಕಾಮನ್, ಅದಕ್ಕೆ ಹೆಡ್ ಮಾಸ್ಟರ್ ತಪ್ಪು ಮಾಡ್ಯಾರ ಅಂತ ಹೇಳಿ ಇವರು ಅದನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಫಾಲೋ ಮಾಡಬಾರ್ದು.
ರಾಜಕಾರಣಿಗಳ ಆ ಮತ್ತೆ ಸರ್ ಮತ್ತು ಮೇಲಿಂದ ಸರ್, ಇದೇ ಒಂದು ವಿಚಾರದಲ್ಲಿ ಒಂದು ಉದಾಹರಣೆ ಹೇಳ್ತೇನೆ. ವಾಹನಗಳನ್ನು ತಡೆದು ತಪಾಸಣೆ ಮಾಡಿ ಅಂತ ಪರ್ಮಿಷನ್ ಕೊಟ್ಟವರು ರಾಜಕಾರಣಿಗಳು.
ಹೌದು,
ಆ ರಾಜ ಅಲ್ಲಿ ಒಂದು ದುರಂತ ಆದಾಗ ಸಸ್ಪೆಂಡ್ ಆದವರು ಪೊಲೀಸರು. ಮತ್ತೆ ಅಲ್ಲಿ ರಾಜಕಾರಣಿಗಳು ಯಾರು ಸಸ್ಪೆಂಡ್ ಆಗ್ಲಿಲ್ಲ. ಮೊನ್ನೆ ಇದೇ ಒಂದು ಪೊಲೀಸರ ಒಂದು ಇದ್ರ ಮಂಡ್ಯದಲ್ಲಿ ಆದಂತ ಕೇಸ್
ಪೊಲೀಸರು ಅರ್ಥ ಮಾಡ್ಕೋಬೇಕು, ಪೊಲೀಸರು ಅರ್ಥ ಮಾಡ್ಕೋಬೇಕು ಸರ್ ಅದನ್ನ. ತಮ್ಮ ದಕ್ಷತೆಯನ್ನು ಮರೆತು ಅವರು ರಾಜಕಾರಣಿಗಳ ಗುಲಾಮರಾಗಿ ಕೆಲಸ ಮಾಡಾಕ್ತಾ ಇದ್ದಾರೆ ಮಾಡ್ತಾರೆ
ಮಾಡ್ಲಿಲ್ಲ ಅಂದ್ರೆ ಅವ್ರು ಇದನ್ನೇ ಆಗ್ಬಿಡ್ತಾರೆ ಸರ್, ವರ್ಗಾವಣೆ.
ಸರ್. ನಾನು ನಾನು ಸರಿಯಾಗಿದ್ರೆ ನಾನು ಯಾರನ್ನೂ ಬಿಡಲ್ಲ. ನಾನು ಸರಿಯಾಗಿದ್ರೆ ಮುಖ್ಯಮಂತ್ರಿ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ. ಯಾಕಪ್ಪ ಏನ್ ತಪ್ಪು ಮಾಡಿದೀನಿ ನಾನು? ಮೊನ್ನೆ ನೋಡಿ ಪಾಪ ನಾರಾಯಣ ಭರ್ಮನಿ ಅನ್ನೋರು ಎಸ್ ನ್ಯಾಷನಲ್ ಎಸ್ ಪಿ ಅನ್ನ ನಾವು ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಉನ್ನತ ಮಟ್ಟದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಏ ಬರಲ್ಲ ಇಲ್ಲಿ, ಎಲ್ಲಿದ್ದಾನೆ ನಿಮ್ಮ ಎಸ್ ಪಿ?
ಹ್ಮ್
ಇದು ಮುಖ್ಯಮಂತ್ರಿಗಳ ಬಾಯಲ್ಲಿ ಬರುವಂತಹ ಶಬ್ದ ಅಲ್ಲ ಸರ್. ತಪ್ಪು ಮಾಡಿರ್ಬೋದು, ಯಾರು ಎಸ್ ಪಿ ಅವರು ತಪ್ಪು ಮಾಡಿರ್ಬೋದು, ಕರಿಬೇಕು. ಏನಾದ್ರು ಅವಶ್ಯ ಅವ್ಯವಸ್ಥೆ ಆದ್ರೆ ನಿಮಗೆ ಸರಿಯಾಗಿ ಕೆಲಸ ಮಾಡ್ತೀವಿ ಅಂತ ಆದೇಶ ಮಾಡಬೇಕು. ಅವ್ರನ್ನ ಅವಮಾನ ಮಾಡಿದ್ದು ಅಕ್ಷರಶಃ ತಪ್ಪು. ನಾನು ಅವಾಗಲೇ ಒಂದು ವಿಡಿಯೋ ಕೂಡ ಇದ್ರ ಬಗ್ಗೆ ಬಿಟ್ಟಿದ್ದೆ
ಸರ್. ಮತ್ತೊಂದು ಸರ್, ಪ್ರತಿ ದಿನದಿಂದ ದಿನಕ್ಕೆ ಕೊಲೆಗಳು, ಅಪರಾಧಗಳು, ಗಾಂಜಾ ಮಾರಾಟ ಇಂಥವೆಲ್ಲ ಹೆಚ್ಚಿಗೆ ಏನೇ ಆಗ್ತಾ ಇದೆ. ಈ ಕೊಲೆಗಡಕರ ಬಗ್ಗೆ ಅಥವಾ ರೌಡಿಗಳ ಬಗ್ಗೆ ಆಗಿರ್ಬೋದು, ಗಾಂಜಾ ಮಾರಾಟ ಮಾಡೋದ್ರ ಬಗ್ಗೆ ಅಥವಾ ಕಾನೂನು ಬಾಹಿರ ಕೆಲಸ ಮಾಡೋದ್ರ ಬಗ್ಗೆ, ಇದ್ರ ಬಗ್ಗೆ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಒಂದು ದಕ್ಷವಾದಂತ ಒಂದು ಇದನ್ನ ಕ್ರಮ ಜರುಗಿಸ್ತಾ ಇದೆ ಅಂತ.
ಸರ್. ಸರ್ಕಾರ ಪೊಲೀಸ್ ಇಲಾಖೆಯವರಿಗೆ ಕೀಲಾ ಬೀಚಿ ಬಿಟ್ಟು ಬಿಟ್ರೆ ಅವರು ಒಳಗ್ ಹೊಕ್ಕ ತಗೊಂಡ್ ಬರ್ತಾರೆ. ಆ ದಕ್ಷತೆ ಎಲ್ಲ ಅವರಲ್ಲಿ ಐತಿ. ಆದ್ರೆ ರಾಜಕಾರಣಿಗಳಿಗೆ ಬೇಡಾಗೈತಿ ಇದು.
ಹ್ಮ್
ಯಾಕೆ ಈ ಗುಂಡಾಗಳನ್ನ, ಈ ಕೊಲೆಗಳನ್ನ, ಈ ಅವ್ಯವಹಾರ ಮಾಡೋರನ್ನ, ಈ ಎಲ್ಲ ಏನಿದಲ್ಲ ಅವ್ರನ್ನ ಸಾಕಿದವರು ಈ ರಾಜಕಾರಣಿಗಳು,
ಅಂದ್ರೆ ಎರಡು ಪಕ್ಷದವರು ಸರ್, ಮೂರು ಪಕ್ಷದವರು.
ಮೂರೂ ಪಕ್ಷದವರು. ಹೌದೌದು, ನಮ್ಮ ಬಿಜೆಪಿ ರಾಜಕಾರಣಿಗಳ ಹಿಂದೆ ಕೂಡ ಗುಂಡಾ ಟೀಮ್ ಇದೆ.
ಹ್ಮ್ ಹ್ಮ್ ಪ್ರವೃತ್ತಿ ಇದ್ದಂತ
ರಾಜಕಾರಣಿಗಳ ಹಿಂದೆ ಕೂಡ ಗುಂಡಾ ಟೀಮ್ ಇದೆ.
ಪ್ರವೃತ್ತಿ ಇದ್ದಂತವ್ರು ಇದ್ದಾರೆ ಸರ್,
ಖಂಡಿತ ಇದ್ದಾರೆ ಸರ್, ಖಂಡಿತ ಇದ್ದಾರೆ. ಅಂತವರೇ ನಮಗೆ ಧಮಕಿ ಕೊಡೋದು.
ಅಂಥವ್ರಿಗೆ ಅಧಿಕಾರವೂ ಇದೆ ಸರ್.
ಅಲ್ಲ ಅಲ್ರಿ, ರಕ್ಷಣೆ ಮಾಡಕ್ ಇಲ್ಲಿ ಇಲ್ಲಿ ಇರ್ಬೇಕಾದ್ರೆ ಈಗ ಅವ್ರೇನು ನೋಡಿ, ಪೊಲೀಸ್ ಪಾಪ ಅವ್ರ ನೌಕರಿ ಅವ್ರದ್ದು.
ಸರ್, ಇದ್ರ ಬಗ್ಗೆ ತಾವು ಬಿಜೆಪಿ ಒಬ್ಬ ಕಾರ್ಯಕರ್ತರಾಗಿ ನಾವು ತಾವು ಪಕ್ಷಕ್ಕೆ ಒಂದು ಮನವಿಯನ್ನು ಸಲ್ಲಿಸಬಹುದಲ್ಲ ಸರ್, ಇಂಥ ಒಂದು ಪ್ರವೃತ್ತಿ ಇದ್ದಂಥವ್ರಿಗೆ ಯಾವ್ದು ಕೂಡ ಪೋಸ್ಟ್ ಗಳನ್ನು ಕೊಡಬೇಡಿ, ಇಂಥವ್ರಿಗೆ ಪಕ್ಷದಿಂದ ಹೊರಗೆ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರು ಮಾಡ್ಬೋದಲ್ಲ?
ಬಹಳ ಒಳ್ಳೆ ಪ್ರಶ್ನೆ ಮಾಡಿದೀನಿ ಸರ್. ಈಗ ಹೆಂಗಿದೆ ಅಂತಂದ್ರೆ, ಏನಾರ ಒಂದು ಇದ್ದ ಮಾತಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೊದ್ದಂಗ ಅಂತ ಹೇಳ್ತಾರ ನೋಡ್ರಿ ಉತ್ತರ ಕರ್ನಾಟಕಕ್ಕೆ. ಹಂಗ ನಮ್ಮ ರಾಜ್ಯ ನಾಯಕರ ಬಗ್ಗೆ ನಾವು ಬಿಜೆಪಿ ಕಾರ್ಯಕರ್ತರು ಏನಾರ ಮಾತಾಡಿದ್ರೆ ಅವ್ರು ಎದ್ದು ಬಂದು ಎದಿ ಒದ್ದಂಗ ಆಗ್ತದೆ ನಮ್ಗೆ.
ನಮ್ಮದೇ.
ಸರ್, ಎಲ್ಲೋ ನರೇಂದ್ರ ಮೋದಿ ಅವರು ಮಾಡಿದಂತ ಒಳ್ಳೆ ಒಳ್ಳೆ ಜನಪ್ರಿಯ ಕಾರ್ಯಕ್ರ ಕಾರ್ಯಗಳನ್ನು ಜನರ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಕಾರ್ಯ ಮಾಡ್ತಾ ಇಲ್ಲ ಕೆಳಗಿನ ಕಾರ್ಯಕರ್ತರು ಅನ್ನುವಂತ ಒಂದು ಆರೋಪ ಕೂಡ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಈ ಪ್ರಶ್ನೆ ಕೇಳಿದ್ದಕ್ಕೆ ಮೊದಲು ನಾನು ನಿಮ್ಗೆ ಧನ್ಯವಾದ ಅರ್ಪಿಸ್ತೇನೆ. ಒಳ್ಳೆ ಪ್ರಶ್ನೆ ಕೇಳಿದಿರಿ, ಇದು ಅಕ್ಷರಶಃ ಸತ್ಯ. ಆದ್ರೆ ನೀವು ಕಾರ್ಯಕರ್ತರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರಲ್ಲ, ಅದು ಮಾತ್ರ ನಾನು ಒಪ್ಪೋದಿಲ್ಲ. ನಾಯಕರೇ ಸರಿ ಇಲ್ಲ ನಮ್ಮ ನಮ್ಮ ರಾಜ್ಯದಲ್ಲಿ. ನಮ್ಮ ಕರ್ನಾಟಕದ ಬಗ್ಗೆ ಮಾತು, ರಾಜ್ಯ ಬಿಜೆಪಿ ನಾಯಕರು ಬೇಜ ಜವಾಬ್ದಾರಿ ಇಲ್ಲ ಅವ್ರಿಗೆ, ಅವ್ರಿಗೆ ಜವಾಬ್ದಾರಿ ಇಲ್ಲ.
ರಾಜ್ಯ ನಾಯಕರು, ಹಾ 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 ಹಾ
ಇವರು ಅವ್ರು ಆರಿಸಿ ಬರೋದಕ್ಕೆ ನರೇಂದ್ರ ಮೋದಿ ಅವರ ಹೆಸರು ಬೇಕು, ಆಮೇಲೆ ಕಾರ್ಯಕರ್ತರ ಶ್ರಮ ಬೇಕು. ಆರಿಸಿ ಬಂದ ತಕ್ಷಣ ಕಾಮಾಪುರ್ತೆ ಮಾಮ ಅಂತಾರಲ್ಲ, ಆ ತರ ನಮ್ಮ ರಾಜ್ಯದ ನಾಯಕರ ಕಾಮಾಪುರ್ತೆ ಮಾಮ ಇದ್ದಾರೆ.
ಹಾ ಹಾ
ನನಗೆ ನಿಜವಾಗ್ಲೂ ನಾಚಿಕೆ ಬರ್ತದೆ ಒಬ್ಬ ನಮ್ಮ
ಸರ್, ಇವಾಗ ನೋಡಿ ಮುದ್ರಾ ಲೋನ್, ಆಮೇಲೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿರುವುದು, ಸಾಕಷ್ಟು ಯೋಜನೆಗಳು ಈ ಬಡ ಜನರಿಗೆ ತಲುಪ್ತಾ ಇಲ್ಲ.
ಹ್ಮ್ ಹೌದು ಹೌದು ಗೊತ್
ಬರೀ ವೋಟ್ ಮಾತ್ರ ಮೋದಿಗ್ ಬೇಕು, ಇಂಥ ಯೋಜನೆಗಳನ್ನು ಬರಂಗಿಲ್ಲ ಅಂದ್ರೆ ಮತ್ತೆ ಸಹಜವಾಗಿ ಅಲ್ಲಿ ಹಿನ್ನಡೆ ಆಗ್ತಾ ಇರೋದು ಮೋದಿಗೆ.
ಹೌದು ಹೌದು ತಲುಪುವುದು ಬಹಳ ದೂರ, ಗೊತ್ತೇ ಇಲ್ಲ ನಮ್ ಜನರಿಗೆ.
ಹಾ ಮತ್ತೆ ಸರ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ ಜನರಿಗೆ ಅದೇ ಸರ್, ನಮ್ಮ ನಾಯಕರು ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕು. ಬರೀ ತಾವು ಅಧಿಕಾರದ ಸಲುವಾಗಿ, ದುಡ್ಡಿನ ದುಡ್ಡುಗೋಸ್ಕರ ಲೂಟಿ ಮಾಡೋ ಸಲುವಾಗಿ ಆ ರಾಜಕಾರಣ ಮಾಡಬಾರ್ದು. ಯಾಕಂದ್ರೆ ನಮ್ಮ ಬಿಜೆಪಿ ಸಿದ್ಧಾಂತಗಳು ಏನದಾವು ಆರ್ ಎಸ್ ಎಸ್ ಮೂಲದಿಂದ ಬಂದಂತ
ಸರ್, ರಾಜ್ಯ ನಾಯಕರು ಎಲ್ಲರೂ ಹಾಗೆ ಇದ್ದಾರೆ, ಬಿಜೆಪಿ ನಾಯಕರು ಅಥವಾ ಕೆಲ್ ಅಂತವರೇ ಇದ್ದಾರೆ.
ಸರ್ ನೈಂಟಿ ಪರ್ಸೆಂಟ್ ಅಂತವ್ರೆ, ನೈಂಟಿ ಪರ್ಸೆಂಟ್. ನಾನ್ ಬೇಕಾದ್ರೆ ಅವ್ರ ಹೆಸರು ತಗೊಳಕ್ಕೂ ನನಗೇನು ಭಯ ಇಲ್ಲ, ಇದ್ದು ಮಾತಿದ್ದಂಗೆ ಹೇಳಿದ್ವಿ
ತಾವು ಇದ್ರ ಬಗ್ಗೆ ಏನಾದ್ರು ಮೋದಿಗೆ ಏನಾದ್ರು ಪತ್ರ ಗಿತ್ರ ಬರ್ದಿದ್ದೀರಾ, ಈ ಇಂಥ ರಾಜಕಾರಣದಲ್ಲಿಂದ ನಿಮ್ಗೆ ಹಿನ್ನಡೆ ಆಗ್ತಾ ಇದೆ ಅಂತ ಹೇಳಿ?
ಸರ್. ಇನ್ನ ಮೇಲೆ ಈಗ ಮುಂದಿನ ಯೋಜನೆಯನ್ನು ಹಾಕೊಂಡಿದೀವಿ ಸರ್. ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ನಾನು ಪ್ರತಿಯೊಂದು ಜಿಲ್ಲಾ ತಾಲೂಕಿಗಳಲ್ಲಿ ಯಾರು ನರೇಂದ್ರ ಮೋದಿಜಿ ಅಭಿಮಾನಿಗಳಿದಾರಲ್ಲ, ನಿಷ್ಠಾವಂತರು, ಅವ್ರಿಗೊಂದು ಪತ್ರವನ್ನು ಬರೆದು ಈ ಬಗ್ಗೆ ಮಾಹಿತಿ ಕೊಟ್ಟು ಒಂದು ನಿಯೋಗವನ್ನು ತಗೊಂಡು ನಾನು ಡೆಲ್ಲಿಗೆ ಹೋಗುವಂತ ಒಂದು ಯೋಜನೆಯನ್ನು ಇಟ್ಕೊಂಡಿದ್ದೀನಿ.
ಅದು ನಿಮ್ ಕರ್ತವ್ಯ ಅಂತ ಭಾವಿಸ್ತೇನೆ ಸರ್. ಯಾಕಂದ್ರೆ ತಾವು ಒಬ್ಬ ಅಭಿಮಾನಿಯಾಗಿ, ನರೇಂದ್ರ ಮೋದಿ ಅಭಿಮಾನಿಯಾಗಿ ನರೇಂದ್ರ ಮೋದಿ ಅವರ ಹೆಸರಿಗೆ ಹಿನ್ನಡೆ ಆಗ್ತಾ ಇದೆ ಅಂದ್ರೆ ತಾವು ಜಾಗೃತರಾಗಬೇಕು.
ಖಂಡಿತ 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 ಖಂಡಿತ
ಆ ಹಿನ್ನಡೆ ಮಾಡುವಂತ ರಾಜ್ಯ ನಾಯಕರನ್ನು ಗುರುತಿಸಿ ತಾವು ಮೇಲ್ ಒಂದು ಅರ್ಜಿ ಬರೆಯುವಂತದ್ದು ತಮ್ಮ ಜವಾಬ್ದಾರಿ ಕೂಡ ಹೌದು
ಖಂಡಿತ ಮಾಡ್ತೇನೆ ಸರ್. ನನ್ನೊಂದು ಯೋಜನೆ ಇದೆ, ಪ್ರತಿಯೊಂದು ಜಿಲ್ಲೆ ಒಂದು ಅಟ್ಲೀಸ್ಟ್ ಒಂದು ಜಿಲ್ಲೆಯಿಂದ ಒಬ್ಬ ವ್ಯಕ್ತಿಯನ್ನ ನರೇಂದ್ರ ಮೋದಿ ಅಭಿಮಾನಿಯನ್ನು ಸೆಲೆಕ್ಟ್ ಮಾಡಿಕೊಂಡು ಎಲ್ಲಾ ನಿಯೋಗ ತಗೊಂಡು ನಮ್ಮ ಧಾರವಾಡ ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು, ಕೇಂದ್ರ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಒಂದು ಸಲಹೆ ಮೇರೆಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಒಂದು ಟೀಮ್ ಮಾಡಿಕೊಂಡು ನರೇಂದ್ರ ಮೋದಿಜಿಯವರ ನೇರವಾಗಿ ಹೋಗಿ ಈ ಒಂದು ಮಾಹಿತಿಯನ್ನು ಅವರು ಕೊಡ್ಬೇಕಂತ ಒಂದು ಇಚ್ಛೆ ಇಟ್ಕೊಂಡಿದ್ದೀವಿ.
ಸರ್. ಮತ್ತೊಂದು ಹೇಳ್ಬೇಕಂದ್ರೆ ದೇಶದಲ್ಲಿ ಹೆಮ್ಮೆಯ ಪ್ರಧಾನಿ ಮೋದಿ ಅವರು ಇದ್ದಾರೆ ಅಂತ ಹೇಳ್ತೀರಾ, ಅವರು ವಿಶ್ವ ನಾಯಕರು ಅಂತೀರಾ.
ಹೌದು, ಖಂಡಿತ ಖಂಡಿತ. ಹಾ, ಹೌದು
ಬೇರೆ ರಾಜ್ಯ ಬೇರೆ ದೇಶದಲ್ಲಿ ಏನಾದ್ರು ಆದ್ರೆ ಅಲ್ಲಿ ಮೋದಿ ಹೋಗಿ ನಿರ್ವಹಣೆ ಮಾಡ್ತಾರೆ, ಮೋದಿ ಮಾತು ಬೇರೆದವ್ರು ಕೇಳ್ತಾ ಇದ್ದಾರೆ, ಅಮೆರಿಕ ಆಗಿರ್ಬೋದು ಬೇರೆ.
ಹೌದು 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 ಹೌದು.
ಆದ್ರೆ ರಾಜ್ಯ ನಾಯಕರು ಕೇಳ್ತಾ ಇಲ್ಲಲ್ಲ ಸರ್, ದುರ್ದೈವ ಅಂತೀರ ಏನಂತೀರ, ವಿಪರ್ಯಾಸ ಅಂತೀರ?
ನನಗೆ ಏನೋ ಗೊತ್ತಿಲ್ಲ.
ಕಚ್ಚಾಟ ಇದೆ ಸರ್ ರಾಜ್ಯ ನಾಯಕರಲ್ಲಿ, ಸಾಕಷ್ಟು ಆಂತರಿಕ ಭಿನ್ನಾಭಿಪ್ರಾಯಗಳಿದ್ದಾವೆ, ಇವರೇ ಕೇಳ್ತಾ ಇಲ್ಲ.
ಹೌದು ಹೌದು, ಖಂಡಿತ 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 ಖಂಡಿತ. ಹ್ಮ್.
ಹಾಗಾದ್ರೆ ಮೋದಿ ಅವರ ಹೆಸರಿಗೆ ಇದು ಹಿನ್ನಡೆ ಆಗುತ್ತಾ ಅಥವಾ ಡ್ಯಾಮೇಜ್ ಆಗುತ್ತಾ ಅನ್ನುವಂಥದ್ದು ತಮಗೆ ಏನಾದ್ರು ಅನ್ನಿಸ್ತಾ ಇದೆಯಾ?
ಕೆಲವರು ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇರಂಗಿಲ್ಲ. ಸುಮ್ಮನೆ ಯಾರೋ ಏನೋ ಮಾತು ಕೇಳಿ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಏನೋ ಮಾತಾಡ್ಬಿಡ್ತಾರೆ. ಆದರೆ ನೋಡ್ರಿ, ಒಂದೇ ಒಂದು ಒಂದು ಕಾರ್ಪೊರೇಟರ್ ಒಬ್ಬ ನಮ್ಮ ವಾರ್ಡ್ ಅನ್ನ ಮೇಂಟೈನ್ ಮಾಡೋದು ಅಷ್ಟು ಕಷ್ಟ ಇದೆಯೋ, ಇಡೀ ದೇಶವನ್ನೇ ಒಬ್ಬ ಪ್ರಧಾನಮಂತ್ರಿ ಪ್ರತಿಯೊಂದನ್ನು ಲಕ್ಷ್ಯ ಇಟ್ಟು ನೋಡ್ಕೊಂಡು ಬಹಳ ಕಷ್ಟ ಇದೆ. ಅದಕ್ಕೆ ನಮ್ಮ ರಾಜ್ಯ ನಾಯಕರೇ ಜವಾಬ್ದಾರಿಯಿಂದ ಇಲ್ಲಿ ಏನೇನು ಅವ್ಯವಸ್ಥೆ ಇದೆ ಅದನ್ನು ತಗೊಂಡೋಗಿ ಮೋದಿಜಿಯವರಿಗೆ ತಿಳಿಸಿ ಅದನ್ನು ಸರಿ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮ ರಾಜ್ಯ ನಾಯಕರು.
ಅಲ್ಲ ಸರ್, ರಾಜ್ಯದಲ್ಲಿ ಆಂತರಿಕ ಕಚ್ಚಾಟ ಹೆಚ್ಚ ಹೆಚ್ಚಾಗ್ತಾ ಇದೆ, ಅಂತವ್ರ ಮೇಲೆ ಕ್ರಮ ತಗೊಂತ ಇಲ್ಲಲ್ಲ, ಯಾಕೆ ಮೋದಿಗೆ ಪವರ್ ಇಲ್ವಾ ಅದನ್ನಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ.
ಹಾ ಹಾ ಇದೆ ಇದೆ ಪವರ್ ಪವರ್ ಇದೆ ಸರ್. ಕೆಲವು ವಿಷಯದಲ್ಲಿ ಅವರು ಬಹಳ ಇದರ ಬಗ್ಗೆ ಯೋಚನೆ ಮಾಡಿ ಹೆಜ್ಜೆ ಇಡ್ಬೇಕಾಗ್ತದೆ. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮವರೇ ನಮಗೆ ಮೂಲ ಆಗುವಂತ.
ಸಾಕಷ್ಟು ಹಿಂದೂ ನಾಯಕರನ್ನು ಅಮಾನತ್ ಮಾಡಿದ್ರು, ಇದ್ರ ಬಗ್ಗೆ ಮೋದಿ ಅವರು ಯಾಕೆ ಗಮನ ಕೊಡ್ತಾ ಇಲ್ಲ?
ಅಂದ್ರೆ
ರಾಜ್ಯ ಕರ್ನಾಟಕದ ಬಗ್ಗೆ ಸಾಕಷ್ಟು ಎಂ ಪಿಗಳನ್ನು ಕೊಟ್ಟಿತ್ತು ಕರ್ನಾಟಕ ಒನ್ ಟೈಮ್, ಯಾಕೆ ಕರ್ನಾಟಕವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನುವಂತ ಪ್ರಶ್ನೆ ಕೂಡ ಹೇಳ್ತಾ ಇದೆ.
ಹೌದು ಹೌದು, ಕೆಲವು ನಮ್ಮ ರಾಜ್ಯದ ಬಿಜೆಪಿ ಹಿರಿಯ ನಾಯಕರು ಅಲ್ಲಿ ಹೋಗಿ ಅವ್ರಿಗೆ ಕನ್ಫ್ಯೂಸ್ ಮಾಡ್ತಾರೆ, ಸರಿಯಾಗಿ ಮಾಹಿತಿಗಳನ್ನ ಕೊಡೋದಿಲ್ಲ. ಈಗ ನೋಡ್ರಿ, ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೇನೆ ನಿಮಗೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಅಮಾನತು ಮಾಡಿಸಿದ್ರು ನಮ್ಮ ರಾಜ್ಯದ ನಾಯಕರೇ. ಇದು ನಮ್ಮ ನಮ್ಮಲ್ಲಿ ಈ ತರ ಒಡಕಾಗೋದ್ರಿಂದ ಇದು ನಮ್ಮ ಕಾರ್ಯಕರ್ತರ ಮೇಲೆ ದುಷ್ಪರಿಣಾಮ ಬೀರ್ತದೆ. ಇದರ ಬಗ್ಗೆ ಕೇಂದ್ರ ಏನು ಹೈಕಮಾಂಡ್ ಇದೆ ನಮ್ಮ ಬಿಜೆಪಿ, ಅದ್ರ ವಿಶೇಷವಾಗಿ ಅವ್ರ ಗಮನ ಹರಿಸಿ ಇದ್ರ ಇವರಿಗೆ ಸರಿಯಾಗಿ ತಕ್ಕ ಶಾಸ್ತಿ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಯತ್ನಾಳ್ ಪಕ್ಷದಿಂದ ಹೊರಗೆ ಹಾಕಿದ್ದು ಸರಿನೋ ತಪ್ಪು ಸರ್?
ಸರ್, ಪಕ್ಷದಿಂದ ಹೊರ ಹಾಕಿದ್ದು ತಪ್ಪು ತಪ್ಪು ನೂರು
ತಪ್ಪು ಅಂದ್ರೆ ನಿಮ್ ಮೋದಿ ನಿರ್ಧಾರ ತಗೊಂಡಿದ್ದು ತಪ್ಪು.
ತಪ್ಪು ತಪ್ಪು.
ಒಬ್ಬ ಅವ್ರ ಅಭಿಮಾನಿ ಆಗಿನೂ ಹೇಳ್ತಾ ಇದ್ದೀರಿ.
ಯಾಕೆ ಮೋದಿಯವರ ನಿರ್ಧಾರ ತಗೊಳ್ಳುವುದು ಒಂದು ತಪ್ಪಕ್ಕಿಂತ ಅವ್ರನ್ನ ಮಿಸ್ಗೈಡ್ ಮಾಡಿದ್ದಾರೆ ನಮ್ಮ ರಾಜ್ಯ ನಾಯಕರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವ್ರು ಸರಿಯಾಗಿ ಸ್ವಲ್ಪ ಗಮನಕ್ಕೆ ತಗೊಂಡು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ಅದಕ್ಕೆ ಅದೇ ಕಾರಣಕ್ಕೆ ನಾವು ಕಾರ್ಯಕರ್ತರಿಗೆ ಹೋಗಿ ಅವರಿಗೆ ಇದ್ರ ಬಗ್ಗೆ ವಿಶೇಷವಾಗಿ ಅವ್ರಿಗೆ ಮಾಹಿತಿ ಕೊಡುವಂತ ಒಂದು ಯೋಜನೆಯನ್ನ ನಾವು ಕೊಡ್ತೀವಿ, ಖಂಡಿತ ಕೊಡು ಕೊಡುವಂತ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ.
ತಾವು ಮಾಹಿತಿ ಕೊಡ್ತೀರಾ ಸರ್ ಇದ್ರ ಬಗ್ಗೆ? ಮತ್ತೆ ಯತ್ನಾಳ್ ಪಕ್ಷಕ್ಕೆ ಕರೆತರುವಂತ ನಿಟ್ಟಿನಲ್ಲಿ ತಾವು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇದ್ದೀರ.
ಹೌದೌದು ಹೌದು ಹೌದು. ಈಗ ನಾನೇ ನೋಡ್ರಿ, ಬಿಜೆಪಿ ಪಕ್ಷದ ಕಾರ್ಯಕರ್ತನಾಗಿ ಬಿಜೆಪಿ ನಾಯಕರಿಗೆ ನಾನು ಬೈತೀನಿ. ಅದೇ ತರ ನಮ್ಮ ಬಿಜೆಪಿ ನಾಯಕರು ಭ್ರಷ್ಟಾಚಾರ, ಲಂಚಕೋರ್ತನ ಮಾಡಿ ಹಿಂದುತ್ವವನ್ನ ಸರಿಯಾಗಿ ಬೆಳೆಸೋದಕ್ಕೆ ಅವರು ಅವಕಾಶ ಕೊಡ್ಲಾರ್ದಕ್ಕೆ ಯತ್ನಾಳ್ ಅವರು ಏನೋ ಒಂದು ಬೈದಿರ್ಬೋದು, ಅವ್ರಿಗೆ ಏನೋ ಮಾತಾಡಿರ್ಬೋದು ಬಾಯಿ ತಪ್ಪಿ, ಅದು ಕಾಮನ್ ಅದು, ಹೌದಾ? ಬೇರೆಯವರಿಗೆ ನಮಗ್ ಸಿಕ್ಕಾಪಟ್ಟೆ ಬೈತಾರ, ಸಂಘಟನೆ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾರೆ. ಮುಂದಿನ ಚುನಾವಣೆಯಲ್ಲಿ ಕೂಡ ಕಾರ್ಯಕರ್ತರು ಸಾಕು
ತಮ್ಮ ದೃಷ್ಟಿಯಲ್ಲಿ ಸರ್, ರಾಜ್ಯ ಸರ್ ರಾಜ್ಯ ಬಿಜೆಪಿ ಮತ್ತೆ ಗಟ್ಟಿ ಆಗ್ಬೇಕಂದ್ರೆ ಯಾರ ಒಂದು ನೇತೃತ್ವದಲ್ಲಿ ಆಗ್ಬೇಕಂತ ಹೇಳ್ತಾರ?
ಸರ್. ಸದ್ಯಕ್ಕಿರೋ ನಮ್ಮ ರಾಜ್ಯ ನಾಯಕರು ಅದಕ್ಕೆ ಯೋಗ್ಯರಲ್ಲ ಅಂತ ನಾನು ಖಂಡ ಖಂಡಿತವಾಗಿ ಹೇಳ್ತೀನಿ. ಈಗ ನಮ್ಮ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ನಿಂತಾರಲ್ಲ, ಅಂತಹ ಮುಖಂಡರು ಅವರು ಸ್ವಲ್ಪ ಬಾಯಿ ಹಗುರು ನಾಲಿಗೆ ಹರಿಬಿಟ್ಟಿದ್ದಾರೆ, ಅದು ಅದ್ರ ಬಗ್ಗೆ ನನಗೂ ಖೇದ ಇದೆ. ಆದ್ರೆ ಅಂಥವ್ರನ್ನ ನಾವು ಬೆಂಬಲ ಕೊಟ್ಟು ಮುಂದೆ ತರಬೇಕನ್ನ ಅಂಥವ್ರ ಮೂಲೆ ಗುಂಪು ಮಾಡಬಾರ್ದು. ನಮ್ಮ ರಾಜ್ಯದ ನಾಯಕರು ಮಾಡ್ತಾ ಇದ್ದಾರೆ.
ಅವರು ವ್ಯಕ್ತಿಗಳ ವಿರೋಧ ಮಾಡಿದ್ದಾರೆ, ಕುಟುಂಬ ರಾಜಕಾರಣ ವಿರೋಧ ಮಾಡಿದ್ದಾರೆ.
ಹೌದು, ಇಲ್ಲ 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 ಪಕ್ಷ ಪಕ್ಷಕ್ಕೆ ಯಾವಾಗಲೂ ಅವ್ರು ನಮ್ಮ ತರ ನಿಷ್ಠೆಯಿಂದ ಇದ್ದಾರೆ.
ಅವ್ರ ಪಕ್ಷಕ್ಕೆ ಯಾವುದು ಕೂಡ ಮಾಡಿಲ್ಲ, ಡ್ಯಾಮೇಜ್ ಆಗಿ ಮಾಡಿ ನಿಷ್ಠೆಯಿಂದ.
ಯಾರು? ಬಸವರಾಜ ಪಾಟೀಲ್ ಯತ್ನಾಳ್ ಅವರು.
ಅಂದ್ರೆ ವಿಜಯೇಂದ್ರ ಕೆಲಸ ತಮ್ಗೆ ಯಾವ್ದು ತೃಪ್ತಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನರೇಂದ್ರ ಮೋದಿ ಅಭಿಮಾನಿಗಳಿಗೆ ತೃಪ್ತಿ ಆಗ್ತಾ ಇಲ್ಲ ಅಂತ.
ಖಂಡಿತ ಇಲ್ಲ, ಖಂಡಿತ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ. ಯಡಿಯೂರಪ್ಪನವರು ಕೂಡ ಇದರಲ್ಲಿ ಎಡಿದ್ದಾರೆ. ಇದಕ್ಕೆ ಕಾರಣ ಅವರು ಸ್ವಾರ್ಥ ಬುದ್ಧಿ, ಸ್ವಾರ್ಥ ಬುದ್ಧಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಿಜೆಪಿ ನಾಯಕರೆಲ್ಲರೂ ಒಗ್ಗಟ್ಟಾಗ್ಬೇಕು. ತಮ್ಮದೇನಾರ ಸಮಸ್ಯೆಗಳಿದ್ರೆ ಒಂದ್ ಕಡೆ ಕುತ್ಕೊಂಡು ಸಭೆ ಮಾಡಿ ಪಾಟೀಲ್ ಯತ್ನಾಳ್ ಅವ್ರನ್ನ ಕರೆದು, ನೋಡಪ್ಪ ಈ ತರ ಮಾತಾಡಕ್ ಬಹಿರಂಗವಾಗಿ ಏನ್ ಹೇಳಕ್ ಕೊಡಲ್ಲ, ನಿಂದೇನೋ ಸಮಸ್ಯೆಗಳಿದ್ರೆ ನನ್ನ ಮುಂದೆ ಹೇಳು, ನಾನು ಅದನ್ನು ನಾವು ನೀವು ಕೂಡ ಬಗೆಹರಿಸ್ಕೊಂಡು. ಯಾಕಂತಂದ್ರೆ ಇಲ್ಲಿ ಯಾರು ಮೇಲು ಕೇಳಿಲ್ಲ. ಯಡಿಯೂರಪ್ಪನವರ ಒಂದು ದೊಡ್ಡ ಒಂದು ಸ್ಥಾನ ಕೊಟ್ಬಿಟ್ಟಿದ್ದಾರೆ ಇಡೀ ರಾಜ್ಯದ ಜನ. ನಮಗೂ ಖುಷಿ ಇದೆ, ಒಬ್ಬ ಒಳ್ಳೆ ವ್ಯಕ್ತಿ. ಆದ್ರೆ ಒಂದು ಮುಂದಾಳತ್ವ ವಹಿಸೋದಕ್ಕೆ ಒಂದು ಒಳ್ಳೆ ಸೂಕ್ತ ವ್ಯಕ್ತಿ ಇದ್ದಾರೆ. ಆದ್ರೆ ಎಲ್ಲರೂ ವಿಶ್ವಾಸಕ್ಕೆ ತಗೊಂಡು ತೆಗೆದುಕೊಂಡು ಹೋಗ್ಬೇಕು. ತಮ್ಮ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರನ್ನ ಮೂಲೆಗುಂಪು ಮಾಡಿ ತುಳಿಯುವಂತ ಕೆಲಸ ಯಡಿಯೂರಪ್ಪನವರು ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು.
ಇದು ಆರ್ ಸಿ ಬಿ ಕೇಸಲ್ಲಿ ಸರ್, ಈ ಮೊನ್ನೆ ಆದಂತ ದುರಂತ ಘಟನೆಯಲ್ಲಿ ಈ ಹೋರಾಟದಲ್ಲಿ ಏನಾದ್ರೂ ಆ ಹನ್ನೊಂದು ಜನರಿಗೆ ನ್ಯಾಯ ಸಿಗುವಂತ ಲಕ್ಷಣಗಳು ಎಲ್ಲಾದ್ರೂ ಕಾಣ್ತಾ ಇದಾವ?
ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರು ಏನಾದ್ರೂ ಮನಸ್ಸು ಮಾಡಿದ್ರೆ ನಾಲ್ಕೈದು ದಿವಸದಲ್ಲಿ ಅದಕ್ಕೆ ನ್ಯಾಯ ಸಿಗೋದಕ್ಕೆ ಸಾಧ್ಯತೆ ಸರ್.
ಯಾಕೆ ಸರ್ ಮೇಲ್ಗಡೆ ಕೇಂದ್ರ ಸರ್ಕಾರದಿಂದ ಒಂದು ದಿಟ್ಟತನ ಒಂದು ನಿರ್ಧಾರ ತೆಗೆದುಕೊಂಡು ಇವ್ರಿಗೆ ಹೇಳ್ಬೋದಲ್ಲ?
ಕೇಂದ್ರ ಸರ್ ಯಾವಾಗ ಇಲ್ಲಿ ಇವ್ರ ಯೋಗ್ಯತೆ ಅವ್ರಿಗೆ ಗೊತ್ತಾಗ್ತದಲ್ಲ, ಇವ್ರೇನು ಮಾಡಕ್ ಆಗಂಗಿಲ್ಲ ಅಂತೇಳಿ ಕೇಂದ್ರ ಸರ್ಕಾರದವ್ರು ಅದನ್ನು ಮಾಡೇ ಮಾಡ್ತಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಹೋಗಿದೆ ಅದು ಸುದ್ದಿ. ಅವ್ರು ಅದನ್ನೇನೋ ಒಂದು ತನಿಖೆಗೆ ಇದು ಮಾಡಿದ್ದಾರೆ. ಅಲ್ಲಿ ತನಕ ಹೋಗುವ ಅವಶ್ಯಕತೆನೇ ಇರ್ಲಿಲ್ಲ. ಇದನ್ನು ಬಹಳ ದೊಡ್ಡ
ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರು ಕೂಡ ಸದುಪಯೋಗ ಪಡಿಸ್ಕೊಳ್ಳುವಲ್ಲಿ ವಿಜೇಂದ್ರ ವಿಫಲರಾಗ್ತಾ ಇದ್ದಾರೆ ಅನ್ನುವಂತ ಮಾತು ಕೂಡ ಕೇಳ್ತಾರೆ.
ವಿಜೇಂದ್ರ ಅವರು ಫೇಲ್ ಆಗಿದ್ದಾರೆ. ಅಲ್ಲಲ್ಲ, ಕಾಂಗ್ರೆಸ್ನವರು ಅವಕಾಶ ಮಾಡಿಕೊಡೋ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ನವರು ಯಾವತ್ತೂ ನಮಗೆ
ಅಲ್ಲ, ಇಂಥವೆಲ್ಲ ಸಹ ಆರ್ ಸಿ ಬಿ ದುರಂತ ಆಗಿರ್ಬೋದು, ಮುಡಾ ಹಗರಣ ಆಗಿರ್ಬೋದು, ಮತ್ತ ಆಮೇಲೆ ವಾಲ್ಮೀಕಿ ಹಗರಣ ಆಗಿರ್ಬೋದು, ಇಂಥ ಸಾಕಷ್ಟು ಹಗರಣಗಳು ಬಂದ್ರು ಕೂಡ ಒಂದು ವಿರೋಧ ಪಕ್ಷದಲ್ಲಿ ಇದ್ದಂತವ್ರು ಅವ್ರಿಗೆ ಯಾವುದೋ ಒಂದು ಅಮಾನತು ರಾಜೀನಾಮೆ ಕೊಡುವಂತ ನಿಟ್ಟಿನಲ್ಲಿ ಹೋರಾಟಗಳಾಗ್ತಾ ಇಲ್ಲ. ಯಾರು ಕೂಡ
ಮುಡಾದ್ದು ಏನು ಹೋರಾಟ ಶುರು ಆಯ್ತಲ್ಲ,
ಸರ್ಕಾರ ಬೀಳಿಸುವಂತ ಪ್ರಯತ್ನ ಆಗ್ತಾ ಇಲ್ಲ.
ಸರ್ಕಾರ ಬೀಳುವಂತ ಪರ ಪ್ರಯತ್ನ ಆಗ್ಬೇಕಂತಂದ್ರೆ ಇವರು ಸ್ವಾಭಿಮಾನದಿಂದ ಕೆಲಸ ಮಾಡಕ್ ಶುರು ಮಾಡ್ಬೇಕು.
ಬರೀ ಕಾನೂನಿನ ಹೋರಾಟ ಮಾಡ್ತಾ ಇದ್ದಾರೆ ಸರ್, ಜನಸಾಮಾನ್ಯರ ನಡುವೆ ಪ್ರತಿಭಟನೆ ಹೋರಾಟಗಳು
ಅದು ಕೂಡ ಕಾನೂನಿನ ಹೋರಾಟನೂ ಸರಿಯಾಗಿ ಆಗ್ತಾ ಇಲ್ಲ.
ಮಾಡ್ತಾ ಇಲ್ಲ. ಆಗ್ತಾ ಇಲ್ಲ.
ಜನರಿಗೆ ಮಂಕ್ ಬೂದಿ ಏರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ನೀನು ಸತ್ತಾಂಗ್ ಮಾಡು, ನಾನು ಹತ್ತಂಗ್ ಮಾಡ್ತೀನಿ. ಬಿಜೆಪಿಯವರ ಧೋರಣೆ, ರಾಜ ರಾಜ್ಯದ ಬಿಜೆಪಿಯವರ ಧೋರಣೆ ಇದು. ನೀನು ಸತ್ತಾಂಗ್ ಮಾಡು, ನಾನು ಹತ್ತಂಗ್ ಮಾಡ್ತೀನಿ. ಜನರ ಮಂಕ್ ಬೂದಿ ಎರಚಿ ಹಂಬಿ ಚೋರ್ ತುಂಬಿ ಚೋರ್ ಲುಟೆಂಗೆ
ಜೋ
ಅನ್ನೋ ಒಂದು ಭಾವನೆ ನಮ್ಮ ರಾಜ್ಯದ ನಾಯಕರಲ್ಲಿ ಇದೆ ಸರ್.
ಸರ್, ಈ ರಾಜಕೀಯ ಎಲ್ಲ ಬಿಟ್ಟು ಸರ್, ತಮ್ಮ ಬಗ್ಗೆ ಹೇಳ್ಕೋಬೇಕಂದ್ರೆ ತಾವು ಸಾಕಷ್ಟು ರಾಜ್ಕುಮಾರ್ ಹಾಡುಗಳನ್ನು ಹಾಡಿದ್ದನ್ನು ನಾವು ನೋಡಿದ್ದೇವೆ, ಜನಸಾಮಾನ್ಯರು ಕೂಡ ನೋಡ್ತಾ ಇದ್ದಾರೆ.
ಹೌದು
ಅದನ್ನ ಬಿಟ್ಟು ತಾವು ಮತ್ತೆ ಬೇರೆ ಬೇರೆ ಚಿತ್ರಗಳನ್ನು, ನಾಟಕಗಳನ್ನು ಕೂಡ ಮಾಡ್ತೀರ.
ಹೌದು
ಇದ್ರ ಬಗ್ಗೆ ಏನು
ಸರ್, ನನಗೆ ಮೊದಲಿಂದ ಒಂದು ಹವ್ಯಾಸ ಸಂಗೀತ, ಹಾಡು ಕೇಳೋದು ಹವ್ಯಾಸ. ನಾನು ಚಿಕ್ಕ ಪ್ರೈಮರಿ ಸ್ಕೂಲ್ ಇದ್ದಾಗಿಂದ ನಾನು ರಾಜ್ಕುಮಾರ್ ಅವ್ರ ಚಿತ್ರಗಳನ್ನ ನೋಡಿ ಬೆಳೆದೆ. ಅದರಲ್ಲಿ ಏನು
ಕೇವಲ ರಾಜ್ಕುಮಾರ್ ಚಿತ್ರನೋ ಅಥವಾ ಬೇರೆ ನಾಯಕರು?
ಮೊದಲು ಮೊದಲು ನಾನು ರಾಜ್ಕುಮಾರ್ ಚಿತ್ರಗಳನ್ನೇ ನೋಡಿದ್ದು. ನನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳೋದಕ್ಕೆ ಅವರೇ ನಮ್ಮ ಮೇಲೆ ಪ್ರಭಾವ ಜೊಲೆ ಆಗ್ತದೆ. ಆದರೆ ರಾಜ್ಕುಮಾರ್ ಅವರು ಏನಿದಾರಲ್ಲ, ತುಂಬಾ ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ರು. ನಾನು ಆರು ಸಲ ಅವ್ರನ್ನ ನೇರವಾಗಿ ಭೇಟಿಯಾಗಿದ್ದೀನಿ. ರಾಜ್ ಒಂದ್ಸಲ ಬೆಂಗಳೂರಿಗೆ ಅವ್ರ ಮನೆಗೆ ಹೋಗಿದ್ದೆ. ಹುಬ್ಬಳ್ಳಿಗೆ ಬಂದಾಗೆಲ್ಲ ನಾನು ಸಿಕ್ಕಾಪಟ್ಟೆ ಭೇಟಿ ಆಗ್ತಿದ್ದೆ. ಅವರು ಬೇರೆ ವಿಷಯದ ಬಗ್ಗೆ ನಾನು ಏನೂ ಮಾತಾಡೋದಿಲ್ಲ. ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಜನರಿಗೆ ಒಂದು ಒಳ್ಳೆ ಅವ್ರ ಚಿತ್ರಗಳ ಮುಖಾಂತರ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಿದ್ರು. ಹೀಗಾಗಿ ನನ್ನ ಜೀವನದಲ್ಲಿ ಯಾವುದೇ ಕೆಟ್ಟ ಚಟಗಳನ್ನ ನಾನು ಕಲೀಲಿಲ್ಲ. ನನ್ನ ನಲವತ್ತು ವರ್ಷಗಳ ಕಾಲ ಲಿಕ್ಕರ್ ಟ್ರೇಡ್ ನಲ್ಲಿ ಕೆಲಸ ಮಾಡಿದ್ರು ಕೂಡ ನಾನು ಒಂದ್ ದಿವಸ ಕೂಡ ಅದರ ಉಸಾಬರಿಗೆ ಹೋಗ್ಲಿಲ್ಲ. ಆಮೇಲೆ ಅವರ ರಾಜ್ಕುಮಾರ್ ಅವರು ಯಾವಾಗ ಐವತ್ತನೇ ವರ್ಷಕ್ಕೆ ಅವರು ಯೋಗಪಟು ಆದರು. ಐವತ್ತು ವರ್ಷದ ಮನುಷ್ಯ ಯೋಗಪಟು ಆಗ್ತಾನೆ, ನಾನು ಯಾಕೆ ಆಗ್ಬಾರ್ದು ಅಂತ ಅನ್ನೋದನ್ನ ನಾನು ಅವಾಗ ತಕ್ಷಣ ಹೋಗಿ ಧಾರವಾಡ ಯೂನಿವರ್ಸಿಟಿಯಲ್ಲಿ ಯೋಗಕ್ಕೆ ಒಂದು ವರ್ಷದ ಯೋಗ ತರಬೇತಿಯನ್ನು ಕೂಡ ಪಡ್ಕೊಂಡೆ. ಹೀಗಾಗಿ ನಾನು ಸಾಂಸ್ಕೃತಿಕ ರಂಗದಲ್ಲಿ ಕೂಡ ಬಂದೆ. ಅದರಿಂದ ಬರ್ತಾ ಬರ್ತಾ ಕೆಲವು ಕಾರ್ಯಕ್ರಮಗಳಲ್ಲಿ ಹಾಡು ಹೇಳುವುದು, ಸಾಂಸ್ಕೃತಿಕ ಮಿಮಿಕ್ರಿ ಮಾಡೋದು ರಾಜ್ಕುಮಾರ್ ಅವ್ರದ್ದು. ಆಮೇಲೆ ಹಿಂದಿ ಚಿತ್ರಗಳನ್ನು ಚಿತ್ರಗಳನ್ನು ಕೂಡ ತುಂಬಾ ನೋಡಿದ್ದೀನಿ. ನಾನು ಹಿಂದಿ ಚಿತ್ರಗಳನ್ನು ನೋಡೋದಿದ್ದು ಹಿಂದಿ ಹಾಡುಗಳನ್ನ ನನಗೆ ಬಹಳ ಇಷ್ಟ. ಮೊಹಮ್ಮದ್ ರಫಿ ಅವರು, ಕಿಶೋರ್ ಕುಮಾರ್ ಅವರು, ಮನ್ನಾಡೆ, ಹೇಮಂತ್ ಕುಮಾರ್, ಮುಖೇಶ್ ಅವರು, ಆಮೇಲೆ ನಮ್ಮ ಹ್ಮ್ ಕೇರಳದವರು ಒಬ್ರು ಇದಾರಲ್ಲ ಜಯಸುದಾಸ್ ಅವರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು, ಪಿ ಬಿ ಶ್ರೀನಿವಾಸ್ ಅವರು, ಇವರ ಹಾಡುಗಳನ್ನ ನನಗೆ ಬಹಳ ಇಷ್ಟ. ಅವ್ರ ಹಾಡುಗಳನ್ನೇ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಹೊಸ ಹಾಡೇನಿದೆಲ್ಲ ಈಗಿನ ಟ್ರೆಂಡು, ನಾನು ಅದನ್ನು ಹಾಡೋದಿಲ್ಲ, ಅದ್ರ ಬಗ್ಗೆ ನನಗೆ ಒಲವು ಇಲ್ಲ. ಹಳೆ ಹಾಡುಗಳನ್ನ ಬಹಳ ನಾನು ಇಷ್ಟಪಟ್ಟು ಹಾಡ್ತೀನಿ.
ಸರ್, ಕಡೆದಾಗಿ ಒಂದು ಪ್ರಶ್ನೆ, ನಮ್ಮ Hubballi dhwani ವೀಕ್ಷಕರಿಗೆ ತಾವು ಏನಾದ್ರು ಒಂದು ಸಂದೇಶ ಕೊಡ್ಬೇಕಂದ್ರೆ ಆ ಸಂದೇಶ ಏನಂತ ಹೇಳ್ಬಿಡಿ ಸರ್. ಒಂದು ಸಂದೇಶನ ಕೊಡಿ
ಸರ್. Hubballi dhwani ಏನು ಚಾನಲ್ ಇದೆಯಲ್ಲ, ಇದು ಹೊಸದಾಗಿ ಶುರು ಆಗಿರ್ಬೋದು ಅಂತೇಳಿ ನನಗೆ ಅನಿಸ್ತದೆ. ಯಾಕಂದ್ರೆ ನಿಮ್ಮ ಕ್ಷತ್ರಿಯ ಪತ್ರಿಕೆ ನಾನು ಅನೇಕ ವರ್ಷಗಳಿಂದ ಓದ್ತಾ ಇದ್ದೇನೆ. ನಮ್ಮ ಹಿರಿಯರಾದಂಥ ಟಿ ಆರ್ ಲಧ್ವಾ ಅವರು ನನಗೆ ಬಹಳ ಚಿರಪರಿಚಿತ ವ್ಯಕ್ತಿ. ಎಷ್ಟೋ ಸಲ ನನಗೆ ಇಲ್ಲಿ ಕರ್ಕೊಂಡ್ಬಂದು ನನ್ನ ವಿಡಿಯೋಗಳನ್ನು ನೋಡಿ ಬಹಳ ಖುಷಿ ಪಟ್ಟಿದ್ದಾರೆ, ನಮಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಏನ್ರಿ, ಅದಕ್ಕೆ ಇದು ಚೆನ್ನಾಗಿ ಬೆಳೀಲಿ. ಆಮೇಲೆ ಸಮ ಇತ್ತಿತ್ತಲಾಗಿ ನಿಮ್ಮ ಸಮಾಜದ ಬಗ್ಗೆ ಕೂಡ ಅನೇಕ ಒಂದು ಶಿಕ್ಷಣದ ಬಗ್ಗೆ ಆಗ್ಲಿ ಅಥವಾ ನಿಮ್ಮ ಸಮಾಜ ಸೇವೆ ಬಗ್ಗೆ ಆಗ್ಲಿ, ಅದು ಮೊನ್ನೆ ಅದು ಒಂದು V V K foundation ನಮ್ಮ ಅಶೋಕ್ ಕಾಟ್ವೆ ಅವ್ರದ್ದು ಇರ್ಬೋದು ಮೋಸ್ಟ್ಲಿ, ಅದ್ರ ಬಗ್ಗೆನೂ ಕೂಡ ತಾವು ಜನರಿಗೆ ಒಂದು ತಿಳುವಳಿಕೆ ಕೊಟ್ಟು ಅವರು ಕೂಡ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ತರ ನಿಮ್ಮ ಸಮಾಜ ಅಷ್ಟೇ ಅಲ್ಲ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿರುವ ಎಲ್ಲಾ ಸಮಾಜದ ವ್ಯಕ್ತಿಯು ಕೂಡ ಸಮಾಜ ಸೇವೆಗೆ ಸ್ವಲ್ಪ ದುಡ್ಡಿರೋರು, ಶ್ರೀಮಂತರು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಸಮಾಜ ಸೇವಕರು ಮುಂದೆ ಬಂದು ಈ ಸಮಾಜವನ್ನ ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಾನು ಅವರಲ್ಲಿ ಎಲ್ಲರಿಗೂ ವಿನಂತಿ ಮಾಡ್ಕೊತೇನೆ. ಹಾಗೆ ನಿಮ್ಮ ಏನು Hubballi dhwani ಇದೆಯಲ್ಲ, ಇದು ಮುಂದೆ ಇದೇ ತರ ಚೆನ್ನಾಗಿ ಮುಂದುವರಿಲಿ. ಇದರಿಂದ ಒಳ್ಳೆ ಒಳ್ಳೆ ಕೆಲಸಗಳಾಗ್ಲಿ, ಸಮಾಜ ಕಾರ್ಯಗಳಾಗ್ಲಿ, ಯಾವುದೇ ತರ ನಿರ್ಭೀಡೆಯಿಂದ ಆ ತಾವು ಅದರಲ್ಲಿ ತಮ್ಮ ಒಂದು ವಿಷಯಗಳನ್ನ ಪ್ರಸ್ತಾಪ ಮಾಡ್ಬೇಕಂತೇಳಿ ನಾನು ಕೇಳ್ಕೊತೇನೆ.
ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಅಪ್ಪಣ್ಣ ಶೆಟ್ಟರ್ ಮಾತಾಗಿತ್ತು. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ತಮಗೂ ಕೂಡ ನಮಸ್ಕಾರಗಳು.